ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಹೋಲಿಕ್ರಾಸ್ ಚರ್ಚ್‌ನ 54ನೇ ವಾರ್ಷಿಕೋತ್ಸವದ ಅಂಗವಾಗಿ 200ಕ್ಕೂ ಹೆಚ್ಚು ಚರ್ಚ್ ಸದಸ್ಯರನ್ನು ಆಯುಷ್ಮಾನ್ ಭಾರತ್ ಯೋಜನೆಯಡಿ ನಿನ್ನೆ ನೋಂದಣಿ ಮಾಡಿಸಲಾಯಿತು. ನಂತರ ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಸಹಾಯಕ ಬಿಷಪ್ ಡಾ ಜೋಸೆಫ್ ಸೂಸೈನಾಥ್, ಕೇಂದ್ರ ಸರ್ಕಾರ ಸಾರ್ವಜನಿಕರ ಆರೋಗ್ಯ ರಕ್ಷಣೆಗಾಗಿ ವಿವಿಧ ಯೋಜನೆಗಳನ್ನು ರೂಪಿಸಿದ್ದು, ಎಲ್ಲರೂ ಯೋಜನೆಗಳ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು.
ಇದನ್ನು ಪಡೆದುಕೊಳ್ಳುವುದರಲ್ಲಿ ಅವರು ಹೆಚ್ಚಿನ ಈ ಒಂದು ಯೋಜನೆಯನ್ನು ಪಡೆದು ಮತ್ತು ಇದರ ಮುಖಾಂತರ ಎಷ್ಟೊಂದು ಜನರಿಗೆ ಸಹಾಯ ಸಿಗುವುದು ಎಂಬುದನ್ನು ಅವರು.